ನೀವು ಪೇರಳೆ ಹಣ್ಣಿನ ಬಗ್ಗೆ ಖಂಡಿತ ಕೇಳಿರ್ತೀರಾ, ಆದ್ರೆ ಪೇರಳೆ ಎಲೆಯ ಚಹಾದ ಬಗ್ಗೆ ಕೇಳಿದಿರಾ? ಈ ಚಹಾನ ನೀವೇನಾದ್ರೂ ಸೇವನೆ ಮಾಡಿದ್ರೆ ಪ್ರತಿದಿನ ಬೇರೆ ಬೇರೆ ಕಾಯಿಲೆಗಳು ದೂರ ಆಗುತ್ತಂತೆ. ನಮಸ್ಕಾರ, ಹೇಗಿದ್ದೀರಾ? ನಮ್ಮ ತೋಟದಲ್ಲಿ ನಾವೇ ನೆಟ್ಟಂತಹ ಗಿಡ ಒಂದು ಫಲ ಕೊಟ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಅಂಡ್ ಆ ಖುಷಿನ ಆಗಾಗ ಜೀವನದಲ್ಲಿ ಅನುಭವಿಸ್ತಾ ಇರ್ಬೇಕಂತೆ. ಅಂದಹಾಗೆ 4 ವರ್ಷದ ಹಿಂದೆ ನೆಟ್ಟಿರುವಂತಹ ಒಂದು ಕಸಿ ಪೇರಳೆ ಗಿಡ ಕಳೆದ ವರ್ಷ ಕಾಯಿಗಳನ್ನ ಕೊಡೋದಕ್ಕೆ ಶುರು ಮಾಡಿತ್ತು. ಹಾಗೆ ಈ ವರ್ಷ ಕೂಡ ಅದರಲ್ಲಾಗಿರುವಂತಹ ಕಾಯಿಗಳನ್ನ ನೋಡಿ ನನಗಂತೂ ತುಂಬಾ ಖುಷಿ ಆಯ್ತು. ನೀವೇನಾದ್ರೂ ಪೇರಳೆ ಗಿಡವನ್ನ ನೆಡ್ತೀರಿ ಅಂತಂದ್ರೆ ನಿರ್ವಹಣೆ ಅಷ್ಟು ಕಷ್ಟ ಇಲ್ಲ, ತುಂಬಾ ಸುಲಭ ಅಂತ ಹೇಳ್ಬೋದು. ಒಮ್ಮೆ ಗೊಬ್ಬರ ಹಾಕಿ ನೆಟ್ಬಿಟ್ರೆ ಮತ್ತೆ 3-4 ವರ್ಷಕ್ಕೆಲ್ಲ ಫಲ ಕೊಟ್ಟುಬಿಡುತ್ತೆ. ಅಂಡ್ ಹಣ್ಣಿನ ಗಿಡಗಳನ್ನ ನೆಟ್ರೆ ಹಕ್ಕಿಗಳಿಗೂ ಕೂಡ ಆಗುತ್ತೆ. ಹಾಗಾದ್ರೆ ಈ ಪೇರಳೆ ಗಿಡ ಹೇಗಿದೆ ತೋರಿಸ್ತೀನಿ ಬನ್ನಿ. ಸಾಮಾನ್ಯವಾಗಿ ನಾವು ನರ್ಸರಿಯಿಂದ ಯಾವುದೇ ಗಿಡವನ್ನು ತಗೊಂಡು ಬರುವಾಗ ಅಲ್ಲಿ ಹೇಳ್ತಾರೆ ಇದು 3 ವರ್ಷಕ್ಕೆ ಹಣ್ಣು ಕೊಡುತ್ತೆ, 2 ವರ್ಷಕ್ಕೆ ಕಾಯಿ ಬಿಡುತ್ತೆ ಅಂತೆಲ್ಲ. ಆದರೆ ಹೆಚ್ಚಿನ ಕೇಸ್ಗಳಲ್ಲಿ ಇದು ಸತ್ಯ ಆಗೋದು ತುಂಬಾ ಕಮ್ಮಿ, ಒಂದಿಷ್ಟು ವರ್ಷಗಳ ಕಾಲ ತಗೊಳುತ್ತೆ ಅಲ್ವಾ? ಆದರೆ ಅದೇನೋ ಗೊತ್ತಿಲ್ಲ, ಈ ಪೇರಳೆ ಮಾತ್ರ 3ನೇ ವರ್ಷಕ್ಕೇನೆ ಫಲ ಕೊಡೋದಕ್ಕೆ ಶುರು ಮಾಡಿತ್ತು. ಆದರೆ ಕಾಯಿಗಳು ಹೆಚ್ಚು ಬಿಟ್ಟಿರಲಿಲ್ಲ. ಈ ವರ್ಷ ಕೂಡ ಕಾಯಿಗಳು ಹೆಚ್ಚಿಲ್ಲ, ಆದರೆ ಬಿಟ್ಟಿರುವಂತಹ ಕಾಯಿಗಳೆಲ್ಲ ಗಾತ್ರದಲ್ಲಿ ತುಂಬಾ ದೊಡ್ಡದಾಗಿದೆ. ಇದು ಈ ವರ್ಷದ ಮೊದಲನೇ ಹಣ್ಣು. ಹಕ್ಕಿಗಳು ಮುಹೂರ್ತ ಮಾಡಾಗಿದೆ. ಹಣ್ಣಿನ ಗಿಡಗಳನ್ನ ನೆಟ್ರೆ ಅದೇ ಬೆನಿಫಿಟ್, ಮನುಷ್ಯರಿಗಷ್ಟೇ ಅಲ್ಲ ಹಕ್ಕಿಗಳಿಗೂ ಕೂಡ ಅದು ತುಂಬಾನೇ ಖುಷಿ ಕೊಡುತ್ತೆ, ಅವುಗಳಿಗೂ ಕೂಡ ಆಹಾರ ಆಗುತ್ತೆ ಅಲ್ವಾ? ಇದನ್ನ ನೋಡಿ, ತೋಟದಲ್ಲಿ ಹಾಗೆ ಬಿದ್ದು ಹುಟ್ಟಿರುವಂತ ಗಿಡ ಇಷ್ಟೊಂದು ಹಣ್ಣುಗಳನ್ನ ಕೊಡ್ತಿದೆ. ಸಾಮಾನ್ಯವಾಗಿ ಈ ಪೇರಳೆ ಗಿಡ ಕಂಡ ಕಂಡಲ್ಲಿ ಬಿದ್ದಲ್ಲೆಲ್ಲ ಹುಟ್ಟುತ್ತೆ ನಮ್ಮ ಕರಾವಳಿ ಕರ್ನಾಟಕದಲ್ಲಿ. ಆದ್ರೆ ತೋಟದ ಮಧ್ಯೆ ಇದನ್ನೆಲ್ಲ ಬೆಳೆಯೋದಕ್ಕೆ ಬಿಡೋದಿಲ್ಲ, ತೋಟ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ಹಾಗೆ ಅದನ್ನ ಕಡ್ದು ಹಾಕ್ಬಿಡ್ತಾರೆ. ಆದ್ರೆ ಅಲ್ಲಲ್ಲಿ ಬಿಟ್ಟಿರುವಂತಹ ಪೇರಳೆ ಗಿಡಗಳೇ ಸಾಕು ಮತ್ತೆ ಊರೆಲ್ಲ ಪೇರಳೆ ಹಣ್ಣಿನ ಗಿಡಗಳ ಸೃಷ್ಟಿಯಾಗೋದಕ್ಕೆ ಅಲ್ವಾ? ಈಗಂತೂ ಪೇರಳೆ ಸೀಸನ್ ಶುರುವಾಗಿದೆ. ಪೇರಳೆ ಹಣ್ಣನ್ನ ತಿಂದ್ರೆ ನಿಮಗೂ ಗೊತ್ತಿದೆ, ಅದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚುತ್ತೆ, ಹಾಗೆ ಕ್ಯಾನ್ಸರ್ನ ಡೆವಲಪ್ ಮಾಡುವಂತ ಒಂದು ರಿಸ್ಕ್ ಇಂದ ಕಾಪಾಡುತ್ತೆ, ಅದ್ರ ಜೊತೆಗೆ ಬ್ಲಡ್ ಶುಗರ್ ಲೆವೆಲ್ನ ಮ್ಯಾನೇಜ್ ಮಾಡುತ್ತೆ, ಹೃದಯದ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ಕಾನ್ಸ್ಟಿಪೇಷನ್ಗೆ ಸಹ ಪೇರಳೆ ಹಣ್ಣು ಒಳ್ಳೇದಂತೆ ನೋಡಿ. ಕಣ್ಣಿನ ಒಂದು ದೃಷ್ಟಿಗೆ ಪೇರಳೆ ಹಣ್ಣು ಒಳ್ಳೇದು ಅಂತ ಹೇಳ್ತಾರೆ. ಹಾಗೆ ಆಂಟಿ ಸ್ಟ್ರೆಸ್ ಏಜೆಂಟ್, ನೀವು ಪೇರಳೆ ಹಣ್ಣನ್ನ ತಿಂತೀರಿ ಅಂತಂದ್ರೆ ಸ್ಟ್ರೆಸ್ ಕೂಡ ಆಗೋದಿಲ್ಲ ಅಂತೆ ನೋಡಿ. ಹಾಗೆ ಪ್ರೆಗ್ನೆನ್ಸಿಯಲ್ಲಿ ಇದನ್ನ ತಿನ್ನೋದು ಬಹಳ ಒಳ್ಳೇದು ಅಂತ ಹೇಳ್ತಾರೆ. ಪೇರಳೆ ಹಣ್ಣಷ್ಟೇ ಅಲ್ಲ ಗೊತ್ತಾ, ಪೇರಳೆ ಎಲೆಯ ಟೀ ಇದೆ ಅಲ್ವಾ, ಅದು ಕೂಡ ತುಂಬಾನೇ ಪಾಪ್ಯುಲರ್. ನೀವು ಇದನ್ನ ಕುಡಿದ್ರೆ ಟೈಪ್ 2 ಡಯಾಬಿಟೀಸ್ ಡೆವಲಪ್ ಆಗುವಂತ ಸಾಧ್ಯತೆಯನ್ನ ಕಡಿಮೆ ಮಾಡಬಹುದು ಅಂತ ಒಂದು ರಿಸರ್ಚ್ ಕೂಡ ಹೇಳುತ್ತೆ. ಪೇರಳೆ ಎಲೆಯನ್ನ ನೀರಿಗೆ ಹಾಕಿ ಕುದಿಸಿ ಕುಡಿಯೋದ್ರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಗೊತ್ತಾ ನಿಮ್ಗೆ? ಇದು ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡುತ್ತಂತೆ, ವೆಯ್ಟ್ನ ಕಡಿಮೆ ಮಾಡೋರಿಗೆ ಒಳ್ಳೇದು ಅಂತ ಹೇಳ್ತಾರೆ. ಹಾಗೆ ಬ್ಲಡ್ ಶುಗರ್ ಲೆವೆಲ್ನ ಮ್ಯಾನೇಜ್ ಮಾಡುತ್ತೆ, ಕ್ಯಾನ್ಸರ್ ವಿರುದ್ಧ ಹೋರಾಡೋ ಕೆಲಸವನ್ನ ಮಾಡುತ್ತೆ, ಹಾಗೆ ನಿಮ್ಮ ಸ್ಕಿನ್ಗೆ ಕೂಡ ಇದು ಒಳ್ಳೇದಂತೆ. ಸಾಧ್ಯ ಆದ್ರೆ ಹಣ್ಣಿನ ಗಿಡಗಳನ್ನ ಆಯ್ಕೆ ಮಾಡುವಾಗ ಲಾಸ್ಟ್ ಟೈಮ್ ಹೇಳಿದ್ದೆ ಸ್ಟಾರ್ ಆಪಲ್, ಜಂಬೂ ನೇರಳೆ ಅಥವಾ ಪನ್ನೇರಳೆ ಅಂತ.
ಸೊ ಪೇರಳೆ ಗಿಡವನ್ನ ಕೂಡ ಖಂಡಿತ ಸೇರಿಸಬಹುದು ಹಣ್ಣಿನ ಗಿಡಗಳನ್ನ ಆಯ್ಕೆ ಮಾಡೋದಾದ್ರೆ. ಮನುಷ್ಯರಿಗೆ ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಬೆನಿಫಿಟ್ಸ್ ನೀಡುವಂತ ಹಣ್ಣಿನ ಗಿಡಗಳು ಒಂದು ರೀತಿಯಲ್ಲಿ ಈ ಭೂಮಿಗೆ ನಮ್ಮ ಅಳಿಲು ಸೇವೆ ಅಂತ ಹೇಳ್ಬೋದು. ಅಂದಹಾಗೆ ಕಳೆದ ವರ್ಷ ಒಂದು ಹಲಸಿನ ಹಣ್ಣಿನ ಗಿಡವನ್ನ ನೆಟ್ಟಿದ್ದು, 2 ಗಿಡವನ್ನ ನೆಟ್ಟಿದ್ದು ಒಂದೇ ಸಮಯದಲ್ಲಿ. ಅದು 3 ವರ್ಷಕ್ಕೆ ಫಲ ಕೊಡುವಂತಹ ಒಂದು ಹಲಸಿನ ಗಿಡ ಆಯ್ತಾ. ಈ ಸಲ ಅದನ್ನ ನೋಡುವಾಗ ಅದರಲ್ಲಿ ಚಿಕ್ಕದೊಂದು ಕಾಯಿ ಬಿಡೋದಕ್ಕೆ ಶುರುವಾಗಿದೆ. ಅಂಡ್ ನೋಡುವಾಗ ಖುಷಿ ಆಗುತ್ತೆ ಅಲ್ವಾ? 3 ವರ್ಷ ಅಂತ ಹೇಳಿದ್ರು ಈ ವರ್ಷನೇ ಕಾಯಿ ಬಿಡುತ್ತಾ ಅಂತ ಗೊತ್ತಿಲ್ಲ, ಏನಾಗುತ್ತೆ ಅಂತ ಕಾದು ನೋಡಬೇಕು. ನನಗೂ ಒಂದು ಕುತೂಹಲ ಇದೆ. ಸಾಮಾನ್ಯವಾಗಿ 3 ವರ್ಷಕ್ಕೇನೆ ಫಲ ಬರುವಂತಹ ಒಂದು ಹಲಸಿನ ಗಿಡ ಅದು. ನಿಮಗೂ ನಂತರಹ ಹಣ್ಣಿನ ಗಿಡಗಳ ಮೇಲೆ ಪ್ರೀತಿ ಇದ್ರೆ, ನಿಮ್ಮನೇಲೂ ಹಣ್ಣಿನ ಗಿಡಗಳನ್ನ ನೀವು ನೆಟ್ಟಿದ್ರೆ ಖಂಡಿತ ಆ ಫೋಟೋಸ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ. ಬಾಯ್.